ಮೈಸೂರಿನಲ್ಲಿ NIA ಅಧಿಕಾರಿಗಳ ಮಿಂಚಿನ ಬೇಟೆ. ಭಯೋತ್ಪಾದಕ ಕೃತ್ಯಕ್ಕೆ ಸಹಕರಿಸಿದ ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗಿದೆ. ಮೈಸೂರಿನ ರಾಜೀವ್ ನಗರದಲ್ಲಿ ನೂರುದ್ದೀನ್ ಬಂಧನ ಮಾಡಲಾಗಿದೆ. ಎನ್ಐಎಗೆ ಚಳ್ಳೆಹಣ್ಣು ತಿನ್ನಿಸಿ ಪರಾರಿಯಾಗಿದ್ದ ಈ ಆರೋಪಿ NIA ವಿಶೇಷ ನ್ಯಾಯಾಲಯಕ್ಕೆ ಗೈರಾಗಿದ್ದ ನೂರುದ್ದೀನ್ ಅನ್ನ ವಶಕ್ಕೆ ಪಡೆದಿದ್ದಾರೆ ಈಗ ಪೊಲೀಸರು. ನೂರುದ್ದೀನ್ ಮೊಬೈಲ್ ಫೋನ್ ಹಾಗೆ ಪೆನ್ ಡ್ರೈವ್ ಅನ್ನ ವಶಪಡಿಸಿಕೊಳ್ಳಲಾಗಿದೆ. ಹತ್ತು ವರ್ಷಗಳ ಹಿಂದೆ ಬೆಂಗಳೂರಲ್ಲಿ ಸಂಚು ರೂಪಿಸಿದ್ದ. ಬೆಂಗಳೂರಿನ ಇಸ್ರೇಲ್, ಚೆನ್ನೈ, ಅಮೆರಿಕ ರಾಯಭಾರ ಕಚೇರಿ ಭಯೋತ್ಪಾದನಾ ಕೃತ್ಯಕ್ಕೆ ಸಂಚು ರೂಪಿಸಲಾಗಿತ್ತು ನೂರುದ್ದೀನ್. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶ್ರೀಲಂಕಾ ಪ್ರಜೆ ಮೊಹಮ್ಮದ್ ಸಕೀರ್ ಹುಸೇನ್ ಹಾಗೆ ಪಾಕಿಸ್ತಾನದ ಪ್ರಜೆ ಅಮೀರ್ ಜುಬೇರ್ ಸಿದ್ದಿಕಿಯನ್ನ ಬಂಧನ ಮಾಡಲಾಗಿತ್ತು. ಈ ಬಂಧಿತರಿಗೆ ಭಾರತದ ನಕಲಿ ನೋಟನ್ನ ಪೂರೈಸುತ್ತಿದ್ದು ಇದೇ ನೂರುದ್ದೀನ್. ಭಯೋತ್ಪಾದಕ ಕೃತ್ಯಕ್ಕೆ ನೂರುದ್ದೀನ್ ಸಹಕರಿಸಿದ ಆರೋಪ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆತ ಜಾಮೀನನ್ನ ಮೇಲೆ ಹೊರಬಂದಿದ್ದ. ಚೆನ್ನೈನ NIA ಕೋರ್ಟ್ಗೆ ಹಾಜರಾಗದೆ ತಲೆಮರೆಸಿಕೊಂಡಿದ್ದ. ಈಗ NIA ಅಧಿಕಾರಿಗಳು ಆತನನ್ನ ಬಂಧಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಮಧುಸೂದನ್, ಕೊನೆಗೂ ಭಯೋತ್ಪಾದಕ ಕೃತ್ಯಕ್ಕೆ ಸಹಕರಿಸಿದಂತಹ ನೂರುದ್ದೀನನ್ನ ವಶಕ್ಕೆ ಪಡೆದಿದ್ದಾರೆ, ಬಂಧಿಸಿದ್ದಾರೆ. ಹೇಗಿತ್ತು ಕಾರ್ಯಾಚರಣೆ ಪೊಲೀಸರದ್ದು?
ಆ ಪ್ರಗತಿ ಏನಂದ್ರೆ ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಿದ್ದಂತ ಒಂದು ಗಡ ಭಯೋತ್ಪಾದನಾ ಕೃತ್ಯದ ಘಟನೆ ಏನಿತ್ತು, ಭಯೋತ್ಪಾದಕರಿಗೆ ಸಹಕಾರವನ್ನ ಕೊಟ್ಟಂತಹ ಆರೋಪವನ್ನು ಹೊತ್ತಿದ್ದಂತಹ ಮೈಸೂರಿನ ನಾಸಿರುದ್ದೀನ್ ಅಂತ ಏನು ಆ ವ್ಯಕ್ತಿ ಇದ್ದ, ಆ ನೂರುದ್ದೀನ್ ಅನ್ನುವಂತ ವ್ಯಕ್ತಿ, ಆತನನ್ನ ನಿನ್ನೆ NIA ಪೊಲೀಸರು ಆತನ ಮೈಸೂರಿನ ರಾಜೀವ್ ನಗರದಲ್ಲಿರ್ತಕ್ಕಂಥ ಆತನ ಮನೆಯಲ್ಲಿ ಬಂಧಿಸುವಂತ ಕೆಲಸವನ್ನ ಕೂಡ ಮಾಡಿರ್ತಕ್ಕಂಥದ್ದು. ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಏನಿರುತ್ತೆ, ಹದಿನಾಲ್ಕರಲ್ಲಿ ನಡೆದಿರ್ತಕ್ಕಂಥ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಕೂಡ ಈತ ಜೈಲಿನಲ್ಲಿರ್ತಾನೆ. ಕೇರಳದ ಕೇರಳದ ವ್ಯಕ್ತಿಗಳು ಸೇರಿದಂತೆ ಈತನು ಕೂಡ ಜೈಲಿನಲ್ಲಿರ್ತಾರೆ. ಆ ನಂತರದಲ್ಲಿ ಆತ ಜಾಮೀನ್ ಮೇಲೆ ಹೊರಗಡೆ ಬಂದಿರ್ತಾನೆ. ಆದ್ರೆ ಈತನಿಗೆ ಸಮನ್ಸನ್ನ ಕೂಡ ಕೋರ್ಟ್ ಕೊಟ್ಟಿರುತ್ತೆ, ಎನ್ I A court ಕೂಡ ಕೊಟ್ಟಿರುತ್ತೆ. ಈತ ಯಾವಾಗ ಸಮನ್ಸನ್ನು ಕೂಡ ಪರಿಗಣಿಸದೆ ಕೋರ್ಟ್ ಕೂಡ ಹಾಜರಾಗಿರೋದಿಲ್ಲ, ತಲೆ ಮರ್ಸ್ಕೊಂಡಿರ್ತಾನೆ. ತಲೆ ಮರ್ಸ್ಕೊಂಡಿರ್ತಕ್ಕಂಥನ್ನ ಹುಡ್ಕೋದು ಎನ್ I ಪೊಲೀಸರಿಗೆ ಒಂದು ಚಾಲೆಂಜ್ ಆಗಿರುತ್ತೆ. ಹಾಗಾಗಿ ಖಚಿತ ಮಾಹಿತಿಯನ್ನ ಆಧರಿಸಿ ನಿನ್ನೆ ಬಂದು ಮೈಸೂರಿನ ರಾಜೀವ್ ನಗರದಲ್ಲಿ ಇರ್ತಕ್ಕಂತಹ ಆತನ ಮನೆ ಏನಿದೆ, ಆತನ ಮನೆಯಲ್ಲಿ ಆತನನ್ನ ಆ ಬಂಧಿಸಿ ಈಗ ಅವರು ಎನ್ I ಪೊಲೀಸರು ಕೋರ್ಟ್ಗೆ ಹಾಜರುಪಡಿಸ್ತಾ ಇರ್ತಕ್ಕಂಥದ್ದು ಪ್ರಗತಿ. ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಿರ್ತಕ್ಕಂಥ ಭಯೋತ್ಪಾದನಾ ಕೃತ್ಯ ಏನಿದೆ, ಆ ಕೃತ್ಯಕ್ಕೆ ಸಂಬಂಧಪಟ್ಟಂತ ಘಟನೆ ಆಗಿರ್ತಕ್ಕಂಥದ್ದು. ಜೊತೆಗೆ ಆ ಭಯೋತ್ಪಾದಕರು ಏನಿದ್ರು ಅವ್ರಿಗೆ ಹಣಕಾಸಿನ ನೆರವಿನ ಜೊತೆಗೆ ಶೆಲ್ಟರ್ನ ಕೊಡುವಂತದ್ದು, ನೆರವನ್ನ ಕೊಡುವಂತಹ ಆರೋಪ ಈತನ ಮೇಲೆ ಇದ್ದಂಥದ್ದು. ಹಾಗಾಗಿ ಈತನನ್ನ ಸದ್ಯಕ್ಕೆ ಏನು ಕೋರ್ಟ್ಗೆ ಹಾಜರಾಗಿರ್ಲಿಲ್ಲ, ಹಾಜರಾಗದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಂಧಿಸಿ ಕರ್ಕೊಂಡು ಹೋಗುವಂತ ಕೆಲಸವನ್ನ ಮಾಡಿದ್ದಾರೆ ಪ್ರಗತಿ.
Thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.